ನಮಸ್ತೆ ಸ್ನೇಹಿತರೆ, welcome to News with ನನ್ನ Voice. ಸ್ನೇಹಿತರೆ, ನಮ್ಮ ಸರ್ಕಾರ ಗ್ರುಹಲಕ್ಷ್ಮಿ ಹಣ ನೀಡೋದಕ್ಕೆ ಇನ್ನೂ ಎಷ್ಟು ಹಬ್ಬಗಳು ಬರಬೇಕೋ ಗೊತ್ತಿಲ್ಲ. ಗೌರಿ ಗಣೇಶ ಹಬ್ಬ ಆಯಿತು, ಮಹಾಲಯ ಅಮಾವಾಸ್ಯೆ ಮುಗೀತು, ದಸರಾ ಹಬ್ಬಕ್ಕೆ ಬಂಪರ್ ಅಂತಿದ್ರು. ಈಗ ದಸರಾ ಹಬ್ಬ ಕೂಡ ಬಂತು. ಇನ್ನೂ ಸರ್ಕಾರದಿಂದ ನಮ್ಮ ಅಕೌಂಟ್ಗೆ 2000 ರೂಪಾಯಿ ಹಣ ಬಂದಿಲ್ಲ. ಅಲ್ಲ, ನಾವೇನಾದರೂ ಸರ್ಕಾರಕ್ಕೆ ಕೇಳಿದ್ವಾ ನಮಗೆ 2000 ರೂಪಾಯಿ ನೀಡಿ ಅಂತ? ಸರ್ಕಾರವೇ ಗೆಲುವಿಗಾಗಿ ಆಶ್ವಾಸನೆ ನೀಡಿತ್ತು. ಆ ಆಶ್ವಾಸನೆಯಂತೆ ಕೇವಲ ಪ್ರಾರಂಭದ ದಿನಗಳಲ್ಲಿ, ತಿಂಗಳುಗಳಲ್ಲಿ ಮಾತ್ರ ನೀಡಿ ಈಗ ಈ ರೀತಿ ಮಾಡುತ್ತಿರುವುದು ಸರಿಯೇ? ಇವತ್ತು ನಮ್ಮ ರಾಜ್ಯದ ಲಕ್ಷಾಂತರ ಮಹಿಳೆಯರು ಕೇಳ್ತಿರುವ ದೊಡ್ಡ ಪ್ರಶ್ನೆ ಏನು ಗೊತ್ತಾ? ಗ್ರುಹಲಕ್ಷ್ಮಿ ಹಣ 5 ತಿಂಗಳುಗಳಿಂದ ಬಾಕಿ ಇದೆ, ಇನ್ನೂ ಯಾಕೆ ಬಿಡುಗಡೆ ಆಗಿಲ್ಲ ಅಂತ. ಪ್ರತಿ ಬಾರಿ ಸರ್ಕಾರ ಹೇಳ್ತಾನೆ ಇದೆ, ಮುಂದಿನ ವಾರ ಬರುತ್ತದೆ, ಮುಂದಿನ ತಿಂಗಳು ಬಿಡುಗಡೆ ಆಗುತ್ತದೆ ಅಂತ. ಆದರೆ ನಿಜವಾಗಿ ಜನರ ಖಾತೆಗೆ ಮಾತ್ರ ಹಣ ಇನ್ನೂ ಕೂಡ ಬಿದ್ದಿಲ್ಲ. ನಿಮಗೆ ಯಾರಿಗಾದರೂ ಬಿದ್ದಿದ್ರೆ ಅದೃಷ್ಟವಂತರು, ದಯವಿಟ್ಟು ಕಮೆಂಟ್ ಮಾಡಿ. ಸ್ನೇಹಿತರೆ, 5 ತಿಂಗಳು ಅಂದರೆ ಚಿಕ್ಕ ಅವಧಿ ಅಲ್ಲ. ಒಂದು ಮನೆ ನಡೆಯೋಕೆ ಪ್ರತಿ ದಿನದ ಕಷ್ಟ, ಈಗ ಏರುತ್ತಿರುವ ಬೆಲೆ, ಮಕ್ಕಳ ಶಾಲೆ, ಬಾಡಿಗೆ, ಔಷಧಿ ಎಲ್ಲದರಿಗೂ ಈ ಗ್ರುಹಲಕ್ಷ್ಮಿ ಹಣವೇ ಒಂದು ನೆಮ್ಮದಿ ಕೊಡುವ ಆಧಾರವಾಗಿತ್ತು. ಇಂದು ಅದೆಲ್ಲ ಬಿಟ್ಟು ಜನರು ಇನ್ನು ಬರ್ತದೆಯೇ, ಈ ತಿಂಗಳು ಸಿಗುತ್ತದೆಯೇ ಅಂತ ಕಾದು ಕಾದು ಕಣ್ಣೀರು ಹಾಕ್ತಿದ್ದಾರೆ. ಹೆಣ್ಣು ಮಕ್ಕಳು, ಹಿರಿಯರು ಎಲ್ಲರೂ ಕಷ್ಟದಲ್ಲಿ ಬದುಕ್ತಿದ್ದಾರೆ. ಸರ್ಕಾರ ಪ್ರತಿ ಬಾರಿ ಹೇಳುವ ಮಾತು ಭರವಸೆ ಮಾತ್ರ. ಆದರೆ ಖಾತೆಗೆ ಹಣ ಬಿದ್ದರೆ ಅಲ್ವಾ ಜನರು ನಂಬುವುದು? ಸರ್ಕಾರಕ್ಕೆ ಜನಸಾಮಾನ್ಯರ ಪ್ರಶ್ನೆ ಒಂದೇ. ಜನರಿಂದ ಮತ ಪಡೆದು ಜನರಿಗೆ ಭರವಸೆ ಕೊಟ್ಟ ಸರ್ಕಾರ ಇಷ್ಟು ತಿಂಗಳು ಹಣ ಯಾಕೆ ಬಾಕಿ ಇಟ್ಕೊಂಡಿದೆ? ಹಣ ಇಲ್ಲ ಅಂದರೆ ನೇರವಾಗಿ ಹೇಳಲಿ. ಹಣ ಬಿಡುಗಡೆ ಆಗ್ತದೆ ಅಂದರೆ ಯಾವ ದಿನ, ಯಾವಾಗ ಅಂತ ಸ್ಪಷ್ಟವಾಗಿ ಹೇಳಲಿ. ಜನರು ಕಾದು ಕಾದು ಬೇಸತ್ತು ಹೋಗಿದ್ದಾರೆ. ಇನ್ನು ಎಷ್ಟು ದಿನ ಹೀಗೆ ವಂಚನೆ ಮಾಡೋದರಿಂದ ಜನರ ವಿಶ್ವಾಸ ಕಳೆದುಕೊಳ್ಳುತ್ತೀರಾ? ಇನ್ನು ಇದೇ ರೀತಿ ಮುಂದುವರೆದರೆ ಜನ ಕಾಂಗ್ರೆಸ್ ಸರ್ಕಾರದ ಮೇಲೆ ಇಟ್ಟಿರುವ ವಿಶ್ವಾಸ, ನಂಬಿಕೆಯನ್ನೇ ಕಳೆದುಕೊಳ್ಳುತ್ತೀರಾ? ಸ್ನೇಹಿತರೆ, ನಾನು ಇಲ್ಲಿ ಯಾರನ್ನೂ ಕೆಟ್ಟದಾಗಿ ಹೇಳಿಲ್ಲ, ಯಾರನ್ನೂ ಟೀಕಿಸಲ್ಲ. ಆದರೆ ಜನರ ಕಷ್ಟವನ್ನು ಸರ್ಕಾರ ಅರ್ಥ ಮಾಡಿಕೊಳ್ಳಲೇಬೇಕು ಹಾಗೂ ಜನರ ಧ್ವನಿಯನ್ನು ಕೇಳಲೇಬೇಕು. 5 ತಿಂಗಳು ಬಾಕಿ ಇರುವ ಗ್ರುಹಲಕ್ಷ್ಮಿ ಹಣವನ್ನು ತಕ್ಷಣವೇ ಬಿಡುಗಡೆ ಮಾಡಬೇಕು. ಅಷ್ಟೇ ಅಲ್ಲದೆ ಮುಂದೆ ಯಾವಾಗ, ಯಾವ ತಿಂಗಳು ಹಣ ಬಿಡುಗಡೆ ಆಗುತ್ತೆ ಎಂಬುದರ ಬಗ್ಗೆ ಸ್ಪಷ್ಟ ದಿನಾಂಕ ಕೊಟ್ಟರೆ ಜನರ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ನಾನು ಹೇಳಿದ ಮಾತುಗಳಿಗೆ ನೀವು ಸಹ ಒಪ್ಪುತ್ತಿದ್ದರೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಬರೆದು ಹಂಚಿಕೊಳ್ಳಿ. ನಿಮ್ಮ ಧ್ವನಿ ಸರ್ಕಾರದ ಕಿವಿಗೆ ತಲುಪುವ ಶಕ್ತಿ ಹೊಂದಿದೆ. News with ನನ್ನ Voice ಚಾನಲ್ ಮೂಲಕ ಸರ್ಕಾರಕ್ಕೆ ಜನಸಾಮಾನ್ಯರ ಮನವಿಯನ್ನು ಸಲ್ಲಿಸುತ್ತಿದ್ದೇನೆ. ದಯವಿಟ್ಟು ಆದಷ್ಟು ಜನರಿಗೆ ಶೇರ್ ಮಾಡಿ. ನಮ್ಮ ಈ ಅಭಿಪ್ರಾಯ ಸರ್ಕಾರಕ್ಕೆ ಮುಟ್ಟಲಿ, ನಮ್ಮ ನೋವು ಅವರಿಗೆ ಅರ್ಥವಾಗಲಿ. ಧನ್ಯವಾದಗಳು.